siddaramaiah ನವರ ಸರ್ಕಾರವನ್ನ ಉರುಳಿಸುವಂತ, ಅಂದ್ರೆ ಮುಖ್ಯಮಂತ್ರಿ ರಾಜೀನಾಮೆ ಅಂತ ಹೇಳಿದ್ರೆ siddaramaiah ನವರ ಸರ್ಕಾರ ಉರುಳು ಹೋಗುತ್ತೆ, ಕಾಂಗ್ರೆಸ್ ಸರ್ಕಾರ ಉಳ್ಕೊಳ್ಳುತ್ತೆ, ಕಾಂಗ್ರೆಸ್ ಅವರು ಹೊಸ ಮುಖ್ಯಮಂತ್ರಿ ರಚನೆ ಆಗಬೇಕಾಗುತ್ತೆ, ಹೊಸ ಮುಖ್ಯಮಂತ್ರಿಯ ಮಂತ್ರಿಮಂಡಲದ ಮೂಲಕವಾಗಿ ಮತ್ತೊಂದು ಸರ್ಕಾರ ರಚನೆ ಆಗುತ್ತೆ. ಆದ್ರೆ ಇಲ್ಲಿಗ ಮುಖ್ಯಮಂತ್ರಿಯವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ರೀತಿಯಲ್ಲಿ ಬಿಜೆಪಿಯವರು ಹೋರಾಟವನ್ನ ತೀವ್ರಗೊಳಿಸಿದ್ದಾರೆ. ಯಾಕಂದ್ರೆ ಅಫ್ಕೋರ್ಸ್ ಪ್ರತಿಪಕ್ಷವಾಗಿದ್ದುಕೊಂಡು ಇಲ್ಲ ಇಲ್ಲ siddaramaiah ನವರು ಕಂಟಿನ್ಯೂ ಆಗಲಿ ಅಂತ ಹೇಳ್ಕೊಂಡು ಕೂತ್ಕೊಳ್ಳುವಂಥದ್ದು ರಾಜಕೀಯ ಆಗೋದಿಲ್ಲ. siddaramaiah ನವರ ವಿರುದ್ಧ ಆರೋಪ ಇದೆ, ಅವ್ರನ್ನ ಆರೋಪಿ ಅಂತೇಳಿ ಹೆಸರಿಸುವಂಥದ್ದು ಈಗಾಗಲೇ ಕೋರ್ಟ್ ಹೇಳಿದೆ, ಅವ್ರಿಗೆ ಆರೋಪಿ ನಂಬರ್ 1 ಅನ್ನುವಂಥದ್ದನ್ನು ಕೊಟ್ಟಿದೆ, A1 ಅನ್ನೋದನ್ನ ಮುಖ್ಯಮಂತ್ರಿಯವರಿಗೆ ಕೊಟ್ಟಿರುವಂಥದ್ದು. ಹೀಗಾಗಿನೇ ಈಗ ನಡೀತಿರುವಂತಹ ಹೋರಾಟದ ಸ್ವರೂಪ ಹೇಗಿದೆ, ಬಿಜೆಪಿಯವರು ಏನು ಹೇಳ್ತಿದ್ದಾರೆ, ಕಾಂಗ್ರೆಸ್ ಅವರು ಏನು ಮಾತನಾಡ್ತಿದ್ದಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ.
ರಾಜ್ಯ ಸರ್ಕಾರದ ಆಡಳಿತ ಕೇಂದ್ರ ವಿಧಾನಸೌಧದಲ್ಲಿ ಪೊಲಿಟಿಕಲ್ ಜಟಾಪಟಿಯೇ ನಡೆದಿದೆ. ಮುಡಾ ಕೇಸ್ನಲ್ಲಿ ಹೈಕೋರ್ಟ್ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ cm siddaramaiah ಅರ್ಜಿ ವಜಾ ಆಗುತ್ತಲೇ ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದಿದೆ. ವಿಧಾನಸೌಧದ ಸುತ್ತಲೂ ಪ್ರತಿಭಟನೆ ನಡೆಸಿದೆ.
ಕೊಡಲೇಬೇಕು. ಭ್ರಷ್ಟ siddaramaiah ಸರ್ಕಾರಕ್ಕೆ.
ವಿಧಾನಸೌಧ ವಿಕಾಸಸೌಧ ನಡುವಿನ ಗಾಂಧಿ ಪ್ರತಿಮೆ ಎದುರು ಬಿಜೆಪಿ ಟೀಮ್ ಸೇರ್ಕೊಂಡಿತ್ತು. siddaramaiah ರಾಜೀನಾಮೆ ನೀಡಲೇಬೇಕು, ಡಬಲ್ ಸ್ಟ್ಯಾಂಡರ್ಡ್ ಮಾಡೋದು ಬೇಡ ಎಂಬ ಆಕ್ರೋಶ ಕೂಗಿ ಬಂತು.
ಸಂವಿಧಾನ ಸಂವಿಧಾನ ಅಂತ ಬೊಗಳೆ ಬಿಡ್ತಾ ಇರ್ತಕ್ಕಂಥ siddaramaiah ಅವರೇ ಕೊಡಲೇಬೇಕು, ಕೊಡಲೇಬೇಕು.
ಘೋಷಣೆ ಬಳಿಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಬೀಗ ಹಾಕಲು ಕೇಸರಿ ನಾಯಕರು ಮುಂದಾದರು. ವಿಧಾನಸೌಧದ ಬಾಗಿಲ ಬಳಿ ಬಂದ ಅರವಿಂದ್ ಬೆಲ್ಲದ ಟೀಮ್ ಬೀಗ ಹಾಕೋದಕ್ಕೆ ಪ್ರಯತ್ನ ಮಾಡಿತ್ತು. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು, ಬೀಗ ಹಾಕಲು ಮುಂದಾದವರ ಅರೆಸ್ಟ್ ಮಾಡಲಾಯಿತು. ಕೆಲ ನಾಯಕರನ್ನು ಧರಣಿ ಸ್ಥಳದಿಂದಲೇ ವಶಕ್ಕೆ ಪಡೆಯಲಾಯಿತು. ಪ್ರತಿಭಟನೆ ಮಾಡಿದ ಬಿಜೆಪಿಗರ ಒಂದೇ ಟಾರ್ಗೆಟ್, ಅದು siddaramaiah ನವರ ರಾಜೀನಾಮೆ ಪಡೆಯೋದು.
ತನಿಖೆಗೂ ಆದೇಶ ಆಗೋಯ್ತು, ಇನ್ನು ಇವತ್ತು FIR ಆಗೋಗ್ತತೆ. ಇನ್ನೇನ್ ಬೇಕು ನೀವು? ಏನಕ್ಕೆ ಕಾಯ್ತಾ ಇದ್ದೀರಾ? ನಿಮ್ಗೆ ಯಾವ ರೀತಿ ನ್ಯಾಯ ತಗೊಂಡಿದ್ದೀರಾ ನೀವು? ಲೂಟಿ ಹೊಡೆಯಕ್ಕೆ ನೀವು ದಾರಿ ಇಟ್ಕೊಂಡು ಇವತ್ತು ಇಡೀ ಸರ್ಕಾರ ಲೂಟಿಗಿಳಿದಿದೆ.
ಮಾತು ಒಂದು, ಕೃತಿ ಒಂದು, ಮೇಲಿನ ಚಿಂತನೆ ಒಂದು, ಒಳಗಡೆ ಚಿಂತನೆ ಒಂದು. ಈಗ ನಾನು ಒಬ್ಬ ಸಂಸದನಾಗೋ ಅಥವಾ ಭಾಜಪಾ ಪಕ್ಷದ ಒಬ್ಬ ಸದಸ್ಯನಾಗೋ ನಾನು ಮಾತಾಡ್ತಾ ಇಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಮಾಧ್ಯಮದ ಮುಖಾಂತರ ಪ್ರಶ್ನೆನ ಕೇಳ್ತೀನಿ.
ಘನ ನ್ಯಾಯಾಲಯಗಳು ನೀವು ಮಾಡಿದ್ದು ತಪ್ಪು ಅಂತ ಅಂದಾಗಲೂ ಕೂಡ ಸಮರ್ಥಿಸ್ಕೊಂಡು ಇಲ್ಲ ನಾನು ಹೋರಾಟ ಮಾಡ್ತೀನಿ ಅಂದಾಗ ಪ್ರತಿಯೊಬ್ಬರಿಗೂ ಬರುವಂಥ ಒಂದು ಅನುಮಾನ ಏನು ಅಂದರೆ, ಏನು ಈ ಕೋರ್ಟ್ಗಳು ಕೂಡ ಇವತ್ತು ಪ್ರಯೋಜನಕ್ಕೆ ಬರ್ತಾ ಇಲ್ವಾ ಅನ್ನೋ ಒಂದು ಅನುಮಾನ ಬರ್ತಾ ಇದೆ.
ಅಧಿಕಾರದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರೆದ್ರೆ ಹೇಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ? ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಬಣ್ಣತನ ಬಡಿ, ನಿಮ್ಮ ಅಧಿಕಾರದ ದಾಹ ಬಿಟ್ಟು ನೈತಿಕತೆ, ಆತ್ಮಸಾಕ್ಷಿ ಇಟ್ಕೊಂಡು ರಾಜೀನಾಮೆನ ಕೊಟ್ಟು ತನಿಖೆ ನ್ಯಾಯಬದ್ಧವಾಗಿ ಜರುಗಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ.
ಮುಖ್ಯಮಂತ್ರಿ siddaramaiah ಅವರಿಗೆ ಕರ್ನಾಟಕ ರಾಜಕಾರಣದಲ್ಲಿ ಅವ್ರದ್ದೇ ಆದಂಥ ಒಂದು ಗುರ್ತಿದೆ, ಜನಾಭಿಪ್ರಾಯ ಇದೆ. ಅದನ್ನು ಉಳಿಸ್ಕೊಂಡು ಹೋಗಬೇಕಾದ್ರೆ ಅವರು ಆ ನೈತಿಕತೆಯ ಮೇಲ್ಪಂಕ್ತಿಯಲ್ಲಿ ಮೆರಿಬೇಕಾಗ್ತದೆ. ಆ ನೈತಿಕತೆಯಿಂದ ಅವರು ರಾಜೀನಾಮೆ ಕೊಡಬೇಕಾಗ್ತದೆ.
ಬಿಜೆಪಿಗರು ಹೀಗೆ ಹೋರಾಟ ಮಾಡೋವಾಗಲೇ cm siddaramaiah ನಾನು ರಾಜೀನಾಮೆ ಕೊಡಲ್ಲ ಅಂದ್ರು. ಹಾಗೆ ಡಿಕೆ ಶಿವಕುಮಾರ್ ಕೂಡ siddaramaiah ಬೆನ್ನಿಗೆ ನಿಂತು ಮಾತನಾಡಿದ್ರು.
ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಗೋದ್ರಾಜ್ ಇನ್ಸಿಡೆಂಟ್ ಅಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ರ? FIR ಆಗಿತ್ತಲ್ಲ ಅವ್ರ ಮೇಲೆ. ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ರ? ಕುಮಾರಸ್ವಾಮಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇದಾರಲ್ಲ, ಅವ್ರ ಮೇಲೆ ಬೇಲ್ ಮೇಲೆ ಇದಾರಲ್ಲ, ಅವ್ರು ರಾಜೀನಾಮೆ ಕೊಟ್ಟಿದಾರ? ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತಾನೇ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ. ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾದಳದವರು ಇಬ್ರು ಸೇರಿ ಮಾಡ್ತಾರಂತ ಷಡ್ಯಂತ್ರ. ರಾಜೀನಾಮೆ ಕೊಡೋದು ಪ್ರಶ್ನೆ ಇಲ್ಲ. ಇಡೀ ಪಕ್ಷ ದೆಹಲಿಯಿಂದ ಹಳ್ಳಿವರೆಗೂ ಅವ್ರ ಜೊತೆ ಇದೆ.
ಕಾಂಗ್ರೆಸ್ನೊಳಗೆ siddaramaiah ರಾಜೀನಾಮೆ ಕೂಗು. ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸೋದೇ ಸೂಕ್ತ. ಶಿಸ್ತು ಸಮಿತಿ ಸದಸ್ಯ ಮಾಜಿ ಸ್ಪೀಕರ್ ಕೆಬಿ ಕೋಳಿವಾಡ ಆಗ್ರಹ. ಹೀಗೆ ಸಿಎಂ ರಾಜೀನಾಮೆಗೆ ಒಂದ್ ಕಡೆ ಪಟ್ಟು, ಕೊಡಲ್ಲ ಅಂತ ಇನ್ನೊಂದು ಕಡೆ ಹಠ ಮುಂದುವರೆದಿರೋವಾಗಲೇ ಸಿಎಂ siddaramaiah ನವರಿಗೆ ಪ್ರಬಲ ಒಳೇಟು ಬಿದ್ದಿದೆ. ಪಕ್ಷದ ಹಿತದೃಷ್ಟಿಯಿಂದ siddaramaiah ರಾಜೀನಾಮೆ ಕೊಡಲಿ ಎಂದಿದ್ದಾರೆ ಮಾಜಿ ಸ್ಪೀಕರ್ ಕೆಬಿ ಕೋಳಿವಾಡ. ಹಿರಿಯ ನಾಯಕ ಕೋಳಿವಾಡ ಅವರ ಮಾತಿನ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ ಕೈ ನಾಯಕರು.
ಈ ಎಂಬಾರೇಸ್ಮೆಂಟನ್ನು ತಡೆಯೋದ್ರ ಸಲುವಾಗಿ, ಮುಜುಗರವನ್ನು ತಡೆಯೋದ್ರ ಸಲುವಾಗಿ ತಕ್ಷಣ ರಾಜೀನಾಮೆ ಕೊಟ್ಬಿಡಿ. ಎನ್ಕ್ವೈರಿ ಆಗಿ ನಿಷ್ಕಳಂಕವಾಗಿ ಹೊರಗೆ ಬರ್ತೀರಿ, 100ಕ್ಕೆ 100 ಬರ್ತೀರಿ ಹೊರಗೆ. ಆವಾಗ ಮತ್ತೆ ಮುಖ್ಯಮಂತ್ರಿ ಆಗುವಂತ್ರಿ. ಯಾಕಂದ್ರೆ 136 MLA ನಿಮ್ಮಂತೆ ಇದ್ದಾರೆ, ಹೈಕಮಾಂಡು ನಿಮ್ಮಂತೆಯೇ ಇದೆ.
ಒಂದು ಹೈಕಮಾಂಡ್ ಶಾಸಕರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ಕೋಳಿವಾಡ ನಮ್ಮ ಪಾರ್ಟಿ ಹೈಕಮಾಂಡ್ ಅಲ್ಲ, ಅವ್ರಿಗೆ ತಲೆ ಕೆಟ್ಟಿರ್ಬೇಕಷ್ಟೇ. ಕೋಳಿವಾಡ ಅವರಿಗೆ ತಲೆ ಕೆಟ್ಟವ್ರು ಮಾತಾಡ್ತಾ ಇರ್ಬೋದು ಅಷ್ಟೇ. ಒಬ್ಬ ಕಾಂಗ್ರೆಸ್ ಹಿರಿಯ ನಾಯಕರಾಗಿ, ಒಬ್ಬ ಸ್ಪೀಕರ್ ಆಗಿ ಅನುಭವಿಸಿದಂತವರು ಈ ತರ ಹೇಳಿಕೆ ಕೊಡೋದು ಖಂಡನೀಯ, ಅವ್ರಿಗೆ ತಲೆ ಕೆಟ್ಟಿದೆ ಅಂತ ಹೇಳ್ಬೇಕಾಗ್ತದೆ.
ಕೋಳಿವಾಡ ಅವರು ಹಿರಿಯರಿರ್ಬೋದು, siddaramaiah ನವರು ಮುಖ್ಯಮಂತ್ರಿ ಇದ್ರು, ಇದ್ದಾರೆ, ಮುಂದೂ ಕೂಡ ಅವರು ಮುಂದುವರಿತಾರೆ. ರಾಜೀನಾಮೆ ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಸಿದ್ದರಾಮಯ್ಯನವರು ಯಾವುದೂ ತಪ್ಪು ಮಾಡಿಲ್ಲ.
ಪಕ್ಷದ ಹೈಕಮಾಂಡ್ ನಿಲುವು ಬಹಳ ಸ್ಪಷ್ಟವಾಗಿದೆ, ಕ್ಯಾಬಿನೆಟ್ ನಿಲುವು ಬಹಳ ಸ್ಪಷ್ಟವಾಗಿದೆ. ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಎಲ್ಲ ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳು ಪಕ್ಷದ ಅಭಿಪ್ರಾಯ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಯಾಕೆ ಹೇಳಿದಾನೆ, ಏನ್ ಹೇಳಿದಾನೆ ಗೊತ್ತಿಲ್ಲ. ಪಕ್ಷಕ್ಕೆ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. siddaramaiah 5 ವರ್ಷ ಚೀಫ್ ಮಿನಿಸ್ಟರ್ ಇರ್ತಾರೆ, ರಾಜೀನಾಮೆ ಕೊಡೋ ಪ್ರಶ್ನೆ ಬರುವುದಿಲ್ಲ. ಏನ್ ಪಕ್ಷಕ್ಕೆ ಏನ್ ಮುಜುಗರ ಆಗಿಲ್ಲ, ಎಲ್ಲ ಪಕ್ಷ ಯುನೈಟೆಡ್ ಅದೇ, ಶಾಸಕ ಯುನೈಟೆಡ್ ಅದಾರೆ. CM Siddaramaiah 5 ವರ್ಷ ಮುಖ್ಯಮಂತ್ರಿ ಇರ್ತಾರೆ.
ಈ ಎಲ್ಲದರ ಮಧ್ಯೆಯೇ ಮೈಸೂರು ಲೋಕಾಯುಕ್ತದಲ್ಲಿ ಕೇಸ್ ಬಗ್ಗೆ ಎಫ್ಐಆರ್ ಆಗಿ ತನಿಖೆ ಮಾಡುವುದಕ್ಕೆ ತಯಾರಿ ನಡೆಯುತ್ತಿದೆ. ಮುಡಾ ಕೇಸ್ನ ತನಿಖೆಗಾಗಿ ಬೆಂಗಳೂರು ಲೋಕಾಯುಕ್ತ ಮುಖ್ಯ ಕಚೇರಿಯಲ್ಲಿ ಸಭೆ ನಡೆಯಿತು. Lokayukta IG doctor Subrahmanyeshwara Rao, ADGP Manish Karbikar, Mysuru Lokayukta SP Udesh ಭಾಗಿಯಾಗಿದ್ದರು. ಕಾನೂನು ತಜ್ಞರಿಂದ ಸಲಹೆ ಪಡೆದ ಅಧಿಕಾರಿಗಳು ತನಿಖೆ ಹೇಗೆ ನಡೆಸಬೇಕು, ತನಿಖಾ ಸಿಬ್ಬಂದಿ ಯಾರು ಎಂಬೆಲ್ಲ ಚರ್ಚೆ ಮಾಡಿದ್ರು. ಸಿಆರ್ಪಿಸಿ 156(3) ಅಡಿ ತನಿಖೆ ಹೇಗೆ ಆಗಬೇಕು ಎಂಬುದರ ಬಗ್ಗೆಯೂ ಚರ್ಚೆ ಆಯಿತು. ಸಭೆ ಬಳಿಕ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಪ್ರತಿ ಪಡೆದು ಮೈಸೂರು ಕಡೆ ಹೊರಟರು ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್. ಬೆಂಗಳೂರಿನಲ್ಲಿ ಇದೆಲ್ಲ ಆಗುವಾಗಲೇ ಮೈಸೂರು ಲೋಕಾಯುಕ್ತರ ಭೇಟಿಗೆ ಬಂದಿದ್ರು ದೂರುದಾರ ಸ್ನೇಹಮಯಿ ಕೃಷ್ಣ. ಲೋಕಾಯುಕ್ತರು ಕೈಗೆ ಸಿಗದ ಕಾರಣಕ್ಕೆ ಉದೇಶ್ ಕಿಡ್ನಾಪ್ ಆಗಿದ್ದಾರೆ ಎಂದು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟರು. ದೇವರಾಜ ಲಷ್ಕರ್ ಠಾಣೆಯಲ್ಲಿ ದೂರು ಪಡೆಯದ ಕಾರಣಕ್ಕೆ ಕಮಿಷನರ್ಗೆ ದೂರು ಕೊಟ್ಟರು. ಇದೆಲ್ಲವನ್ನ ನೋಡ್ತಿದ್ರೆ ಲೋಕಾಯುಕ್ತ ತನಿಖೆ ಮೇಲೆ ಅನುಮಾನ ಮೂಡ್ತಿದೆ ಎಂದರು ಸ್ನೇಹಮಯಿ ಕೃಷ್ಣ.
ಸೊ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಲೋಕಾಯುಕ್ತ ಕೂಡ ಹೇಗೆ ಸಿದ್ದರಾಮಯ್ಯವರ ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡ್ತೇನೆ ಅನ್ನೋದು ಇಡೀ ದೇಶ ಗಮನಿಸಬೇಕಾಗಿದೆ. ಒಬ್ಬ ದೂರದಾರ ಬಂದು ದೂರು ಕೊಟ್ಟು ದೂರು ಸ್ವೀಕರಿಸಿ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡಲ್ಲ, ನಾಪತ್ತೆ ಆಗ್ತಾರೆ ಅಂತಂದ್ರೆ ಇದರ ಹಿನ್ನೆಲೆ ಏನು ಅನ್ನೋದನ್ನ ರಾಜ್ಯ ಜನತೆ ಗಮನಿಸಬೇಕಾಗಿದೆ. ರಾಜ್ಯ ಸರ್ಕಾರದ ವ್ಯಾಪ್ತಿ ಒಳಪಡುವಂಥ ತನಿಖಾ ಸಂಸ್ಥೆಯಿಂದ ನಿಷ್ಪಕ್ಷ ತನಿಖೆ ನಡೆಸಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಯಾಕಂತಂದ್ರೆ ಆ ಕಾಂಗ್ರೆಸ್ ಸರ್ಕಾರನ ಅಧಿಕಾರ ಇರೋದ್ರಿಂದ ಸೊ siddaramaiah ರಾಜೀನಾಮೆ ಕೊಟ್ಟರು ಕೂಡ ನಿಷ್ಪಕ್ಷ ತನಿಖೆ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರದೇ ಸರ್ಕಾರ ಇರುತ್ತೆ, ಅವ್ರಿಗೆ ನಂಬ್ಕೊಂಡಿರೋಂಥ ವ್ಯಕ್ತಿಗಳು ಅವ್ರ ಅಧಿಕಾರದಲ್ಲಿರ್ತಾರೆ. ಸೊ ಅವ್ರ ಪ್ರಭಾವ ಇರೋದು ಖಂಡಿತ ಸಹಜವಾಗಿ ಅದು. ಹಾಗಾಗಿ CBI ಕೊಡಬೇಕು ಅಂತೇಳಿ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಇವತ್ತು ಅಥವಾ ನಾಳೆ ಅರ್ಜಿ ಸಲ್ಲಿಸ್ತಾ ಇದ್ದೀವಿ.
ಸೊ ಲೋಕಾಯುಕ್ತ ಎಸ್ಪಿ ಉದೇಶ್ ಮೈಸೂರಿಗೆ ಹೋಗಿ ಆಗಿದೆ. ಎಫ್ಐಆರ್ ಯಾವಾಗ ಅನ್ನೋದೇ ಈಗಿನ ಪ್ರಶ್ನೆ. Bureau report, News18.
ಇಲ್ಲಿ ಬಹಳ ಮುಖ್ಯವಾಗಿ ಕೋರ್ಟ್ ಕೊಟ್ಟಿರುವಂತಹ ಆದೇಶದ ವಿಚಾರವನ್ನು ನಾವು ನೋಡಬೇಕು. ಕೋರ್ಟ್ ಈಗಾಗಲೇ ಸೆಕ್ಷನ್ CrPC section 156 sub class 3ರ ಅಡಿಯಲ್ಲಿ ಇದು ಆದೇಶ ಆಗಿರುತ್ತೆ. ಅಂದ್ರೆ ಮ್ಯಾಜಿಸ್ಟ್ರೇಟ್ ಅವರಿಗೆ ಈ ಒಂದು ಪ್ರಕರಣ ತನಿಖೆಗೆ ಅರ್ಹವಾಗಿದೆ ಅನ್ನುವಂಥದ್ದು ಮನವರಿಕೆ ಆದ ನಂತರ ಅವರು FIR ದಾಖಲು ಮಾಡೋದಕ್ಕೆ ಸೂಚನೆ ಕೊಡ್ತಾರೆ. ಅದೇ ಪ್ರಕಾರವಾಗಿ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ FIR ದಾಖಲು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದೆ ಮತ್ತು ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಬೇಕು ಮತ್ತು ಯಾರನ್ನೆಲ್ಲ ಆರೋಪಿಗಳಾಗಿ ಹೆಸರಿಸಬೇಕು ಅನ್ನೋದನ್ನ ಕೊಟ್ಟಿದೆ. ಅದರ ಪ್ರಕಾರವಾಗಿದೆ ಈಗ A1 ಆರೋಪಿಯಾಗಿದ್ದಾರೆ CM Siddaramaiah. ಸಿದ್ದರಾಮಯ್ಯನವರನ್ನೇ A1 ಅಂತ ಹೇಳಿ ಮಾಡಲಾಗಿದೆ. ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CM ಸಿದ್ದರಾಮಯ್ಯನವರು A1 ಅಂತ ಮಾಡುವಂತೆ ಸೂಚನೆಯನ್ನ ನ್ಯಾಯಾಲಯ ಕೊಟ್ಟಿದೆ. ಸಿದ್ದರಾಮಯ್ಯನವರೇ A1 ಆರೋಪಿ ಆಗಿರ್ತಾರೆ ಇಲ್ಲಿ. ಇನ್ನು A2 Parvathi, A3 Mallikarjuna Swamy, A4 Devaraju ಮತ್ತು A5 ಇತರರು ಅಂತ ದಾಖಲಿಸಿಕೊಳ್ಳೋದಕ್ಕೆ ಕೋರ್ಟ್ ಹೇಳಿರುವಂತಹ ವಿಚಾರ ಇದು. ಹಾಗೆಯೇ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಬೇಕು ಅನ್ನೋದನ್ನು ಕೂಡ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಇದರ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ IPC ಸೆಕ್ಷನ್ಗಳಲ್ಲಿ ದಾಖಲಾಗುವಂತಹ ಸೆಕ್ಷನ್ಗಳ ವಿವರವನ್ನು ಕೂಡ ಕೊಡಲಾಗಿದೆ. IPC ಸೆಕ್ಷನ್ಗಳು 120B, 166, 403, 406, 420, 426, 465, 468, 340, 351. 351 ಅಂದ್ರೆ ಹಲ್ಲೆ ಅನ್ನುವಂಥದ್ದು ಬರುತ್ತೆ. 120B ಅಂದ್ರೆ ಕ್ರಿಮಿನಲ್ ಕಾನ್ಸ್ಪಿರಸಿಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. 420 ಕೂಡ ಅವರ ವಿರುದ್ಧ ಅಂದ್ರೆ ವಂಚನೆಯನ್ನ ಮಾಡಿರುವಂತಹ ಪ್ರಕರಣವನ್ನು ಕೂಡ ಇಲ್ಲಿ ದಾಖಲಿಸಿಕೊಳ್ಳಲಾಗಿದೆ. ಕಾಮನ್ ಇಂಟೆನ್ಷನ್ ನಲ್ಲಿ ಯಾವ ರೀತಿಯಾಗಿ ಅಧಿಕಾರದ ದುರುಪಯೋಗದ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳನ್ನ ಇಲ್ಲಿ ಹಾಕಲಾಗಿದೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ 1988ರ ಸೆಕ್ಷನ್ 9 ಮತ್ತು 13ರ ಅಡಿಯಲ್ಲಿ ಅಂದ್ರೆ ಇಲ್ಲಿ PC act ನಲ್ಲಿ ಸೆಕ್ಷನ್ 9 ಮತ್ತು 13 ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಬೇನಾಮಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಆಕ್ಟ್ ಅದನ್ನು ಕೂಡ ಇಲ್ಲಿ ಅಪ್ಲೈ ಮಾಡಲಾಗಿದೆ. 1988ರ ಬೇನಾಮಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಆಕ್ಟ್ ನ ಸೆಕ್ಷನ್ 3, 53 ಮತ್ತು 54ರ ಅನ್ವಯವೂ ಕೂಡ ಪ್ರಕರಣ ದಾಖಲಾಗುತ್ತೆ. ಅಂದ್ರೆ ಆ ಒಂದು ಸೆಕ್ಷನ್ಗಳನ್ನು ಕೂಡ ಈ FIR ನಲ್ಲಿ ದಾಖಲಿಸಿಕೊಳ್ಳಲಾಗಿದೆ. ಅದರ ವ್ಯಾಪ್ತಿಯಲ್ಲೂ ಕೂಡ ತನಿಖೆ ನಡೆಯುತ್ತೆ. ಅಷ್ಟೇ ಅಲ್ಲದೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ 2011ರ ಸೆಕ್ಷನ್ 3 ಮತ್ತು 4ರ ಅನ್ವಯವೂ ಕೂಡ ಇಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಈ ಎಷ್ಟು ಸೆಕ್ಷನ್ಗಳನ್ನ ಅಡಿಯಲ್ಲಿ ಈಗ ತನಿಖೆಯನ್ನು ನಡೆಸಬೇಕಾಗುತ್ತೆ. ಈ ಇಷ್ಟು ಸೆಕ್ಷನ್ಗಳಿಗೆ ಸಂಬಂಧಪಟ್ಟಂತ ಅಂಶಗಳನ್ನ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾ ತಂಡ ತನಿಖೆಯನ್ನು ನಡೆಸಬೇಕಾಗುತ್ತೆ. ಸಮಗ್ರ ತನಿಖೆ ನಡೆಸಿ 3 ತಿಂಗಳಲ್ಲಿ ವರದಿ ಸಲ್ಲಿಸುವಂತೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹೀಗಾಗಿ ಕೋರ್ಟ್ ಸೂಚಿಸಿರುವಂತಹ ಸೆಕ್ಷನ್ಗಳ ಅಡಿಯಲ್ಲಿ FIR ಅನ್ನು ದಾಖಲಿಸಿಕೊಳ್ಳೋದಕ್ಕೆ ಈಗ ಲೋಕಾಯುಕ್ತ SP ಅವರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅವರಿಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ BNSS ನ ವಿಚಾರದಲ್ಲೂ ಕೂಡ ಕೆಲವೊಂದು ಡೌಟ್ಸ್ಗಳಿದ್ದು ಅದನ್ನು ಕೂಡ ಕ್ಲಾರಿಫೈ ಮಾಡ್ಕೊಂಡಿದ್ದಾರಂತೆ. ಮತ್ತೊಂದು ಕಡೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಬಹಳ ಅರ್ಜೆಂಟ್ ಅಲ್ಲೂ ಕೂಡ ಇದ್ರು, ಇಮಿಡಿಯೇಟ್ ಆಗಿ FIR ಆಗಬೇಕು ಅಂದ್ರೆ ಅದಕ್ಕೂ ಅದರದೇ ಆದಂಥ ಪ್ರಾಸೆಸ್ ಇರುತ್ತೆ. ದೂರುದಾರರು ಹೋಗಿ ಅಲ್ಲಿ ಹೋಗಿ ಅವ್ರು ಆಲ್ರೆಡಿ ಕೋರ್ಟ್ನಲ್ಲಿ ಆರ್ಡರ್ ಆದಮೇಲೆ ಕೋರ್ಟ್ ಆರ್ಡರ್ನ ಲೋಕಾಯುಕ್ತರು ಕೂಡ ಪಾಲಿಸಬೇಕಾಗುತ್ತೆ. ಇಲ್ಲಿ ಅರ್ಜೆನ್ಸಿ ದೂರುದಾರರ ಕಡೆಯಲ್ಲೂ ಕೂಡ ಬಹಳ ಇರುವಂಗೆ ಕಂಡು ಬರ್ತಾ ಇರುವಂಥದ್ದು ನಾವು ಗಮನಿಸಬಹುದು. ಆದರೆ ಮುಖ್ಯಮಂತ್ರಿಯವರ ವಿರುದ್ಧ ಈಗ FIR ದಾಖಲಾಗುವಂಥದ್ದು ಬಾಕಿ ಉಳಿದಿರೋದನ್ನಿಸುತ್ತೆ. ಆದರೆ ಅವ್ರನ್ನ A1 ಅಂತ ಕೋರ್ಟ್ ಕೂಡ ಹೇಳಿರುವಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದು.